ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಏನಂತ ಅಂದ್ರೆ, ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಸೊ 25th April ಒಳಗಡೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ, ಸೊ ಜಸ್ಟ್ ಫಾರ್ 300 ರುಪೀಸ್ಗೆ ಪರ್ಸನಲ್ ರೀಡಿಂಗ್ನ ಇಟ್ಟಿದ್ದೀವಿ. ಸೊ ನೀವು 300 ರುಪೀಸ್ ಪೇ ಮಾಡಿದ್ರೆ ಎಷ್ಟು ಕ್ವಶನ್ಸ್ ಆದರೂ ಕೇಳ್ಬೋದು, ಎಷ್ಟೊತ್ತಾದರೂ ಮಾತಾಡ್ಬೋದು. ಆ್ಯಂಡ್ ಡೆಫಿನೆಟ್ಲಿ ನಿಮ್ಮ ಜಾಬ್, ಕರಿಯರ್, ರಿಲೇಶನ್ಶಿಪ್, ಮ್ಯಾರೇಜ್ ಅಥವಾ ಥರ್ಡ್ ಪಾರ್ಟಿ ಸಿಚುಯೇಷನ್, ನಿಮ್ಮ ಎಕ್ಸ್ ಪರ್ಸನ್ ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ ಪ್ರತಿಯೊಂದು ತಿಳ್ಕೊಬೇಕು, ಅದೆಲ್ಲದಕ್ಕೂ ಗೈಡೆನ್ಸ್ ಬೇಕು ಅಂತ ಅಂದ್ರೆ ಸೊ ಈ ಒಂದು ಆಪರ್ಚುನಿಟಿನ ನೀವು ಯುಟಿಲೈಸ್ ಮಾಡ್ಕೊಳ್ಬೋದು. ಸೊ ತುಂಬಾ ಜನ ಕೇಳ್ತಾ ಇದ್ರಿ, ಮ್ಯಾಮ್ 300 ರುಪೀಸ್ಗೆ ರೀಡಿಂಗ್ ಮಾಡಿ ಅಂತ. ಸೊ ಫೈನಲಿ ಎಲ್ಲರಿಗೂ 300 ರುಪೀಸ್ಗೆ ರೀಡಿಂಗ್ ಸಿಗ್ತಾ ಇದೆ. ಸೊ ಬಿಫೋರ್ 25th April ಒಳಗಡೆ ನೀವು ಕಾಂಟ್ಯಾಕ್ಟ್ ಮಾಡಿದ್ದೆ ಆದ್ರೆ, ಸೊ ಆಫ್ಟರ್ 25th ನೀವು ಏಪ್ರಿಲ್ ಕಾಲ್ ಮಾಡ್ತೀರಾ ಅಂತಂದ್ರೆ ಈ ಒಂದು 300 ಪ್ಯಾಕೇಜ್ ಎಕ್ಸ್ಪೈರಿ ಆಗುತ್ತೆ. ಅಂಡ್ ಯಾರಿಗೂ 300 ರುಪೀಸ್ಗೆ ರೀಡಿಂಗ್ 25th April ಆದ್ಮೇಲೆ ಸಿಗೋದಿಲ್ಲ. ಸೊ ಇಷ್ಟು ಒಳಗಡೆ ನೀವು ಯುಟಿಲೈಸ್ ಮಾಡಿಕೊಂಡು ನೀವು ಕೇಳ್ಕೊಬೋದು ಅಂತ ಹೇಳ್ತೀನಿ. ಸೊ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು. ಸೊ ತುಂಬಾ ಜನ ಥ್ರೂ ಫೋನ್ ಕಾಲೇ ಪ್ರಿಫರ್ ಮಾಡ್ತಾರೆ. ಸೊ 300 ರುಪೀಸ್ಗೆನೆ ಥ್ರೂ ಫೋನ್ ಕಾಲೇ ನಿಮಗೆ ರೀಡಿಂಗ್ ಸಿಗುತ್ತೆ. ಯಾವುದೇ ರೀತಿ ಮೆಸೇಜಸ್, ವಾಯ್ಸ್ ನೋಟ್ ಅಂತ ಏನೂ ಸಿಗಲ್ಲ. ಸೊ ಫೋನ್ ಕಾಲೇ, ಡೈರೆಕ್ಟ್ ಫೋನ್ ಕಾಲೇ ಇರುತ್ತೆ ಫಾರ್ 300 ರುಪೀಸ್ಗೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಈ ಒಂದು ವಿಡಿಯೋ ಎಲ್ಲರಿಗೂ ರೆಸೊನೇಟ್ ಆಗುತ್ತೆ. ಸೊ ನೀವು ಯಾರನ್ನ ಇಷ್ಟಪಡ್ತಾ ಇದ್ದೀರಾ, ಯಾರ ಜೊತೆ Connection ಅಲ್ಲಿ ಇದ್ದೀರಾ, ಯಾರ ಜೊತೆ ಸಂಬಂಧದಲ್ಲಿದ್ದೀರಾ, ಆ ಒಂದು ವ್ಯಕ್ತಿಯ ಜೊತೆಗೆ ನಿಮ್ಮ ಒಂದು ಪಾಸ್ಟ್ ಲೈಫ್ Connection ಏನಾದ್ರೂ ಇದೆಯಾ? ಸೊ ತುಂಬಾ ಜನ ಇದನ್ನ ಲೈಕ್ ಏನೋ ರೀಡಿಂಗ್ಸ್ ಮಾಡುವಾಗ ಕೇಳ್ತೀರಾ, ಲೈಕ್ ಏನೋ ಮ್ಯಾಮ್ ನಮ್ಮ ಜೀವನದಲ್ಲಿ ಯಾರ ಜೊತೆಗೆ ನಾವಿದೀವಿ, ಆ ಒಂದು ವ್ಯಕ್ತಿ ನಮ್ಮ ಪಾಸ್ಟ್ ಲೈಫ್ ಲವರ, ಪಾಸ್ಟ್ ಲೈಫ್ ಇಂದ ಬಂದವರ, ಅದೆಲ್ಲ ತಿಳ್ಕೊಬೇಕು ಅಂತ ಕುತೂಹಲ ಇದೆ ಅಂತ. ಸೊ ಫೈನಲಿ ಇದು ಎಲ್ಲರಿಗೂ ರೆಸೊನೇಟ್ ಆಗತ್ತೆ. ಸೊ ನೀವು ಯಾರನ್ನ ಇಷ್ಟಪಡ್ತಾ ಇದ್ರ ಆ ಒಂದು ವ್ಯಕ್ತಿಯ ಜೊತೆಗೆ ಪಾಸ್ಟ್ ಲೈಫ್ Connection ಅಂದ್ರೆ ಹೋದ ಜನ್ಮದ ಋಣಾನುಬಂಧ ಏನಾದ್ರೂ ಇದೆಯಾ, ಆ ಒಂದು ವ್ಯಕ್ತಿ ಆ ಒಂದು ಪಾಸ್ಟ್ ಲೈಫ್ ಇಂದ ನಿಮ್ ಲೈಫಲ್ಲಿ ಇದಾರಾ, ಈ ಒಂದು ರೀತಿಯ ಒಂದು ರೀಡಿಂಗ್ ಇದಾಗಿರತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನೀವು ಯಾರನ್ನ ಇಷ್ಟಪಡ್ತಾ ಇದ್ರ, ಯಾರ ಜೊತೆ ಸಂಬಂಧದಲ್ಲಿದ್ದೀರಾ, ಆ ಒಂದು ವ್ಯಕ್ತಿಯ ಜೊತೆ ಪಾಸ್ಟ್ ಲೈಫ್ Connection ಇದೆಯಾ, ಪಾಸ್ಟ್ ಲೈಫ್ ಇಂದಾನು ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗಿದಾರಾ ಅಂತ ಇವಾಗ ತಿಳ್ಕೊಳ್ಳೋಣ. Let's begin. So magician ಇದೆ bottom of the card. So guys, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ಮೆಜಿಷಿಯನ್ ಇದೆ ಅಂಡ್ ಚಾರಿಯಟ್ ಇದೆ, ಸನ್ ಕಾರ್ಡ್ ಇದೆ, beautiful card, and Four of Pentacles, Three of Swords, Judgment, okay, and Page of Swords. Okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ಅಂತ ಅಂದ್ರೆ, ಸೊ ಈ ಒಂದು ವ್ಯಕ್ತಿ ನೀವು ಯಾರ ಜೊತೆ Connection ಅಲ್ಲಿ ಇದ್ದೀರಾ, ಯಾರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಈ ಒಂದು ವ್ಯಕ್ತಿ ನಿಮ್ಮ ಪಾಸ್ಟ್ ಲೈಫ್ Connection ಅಲ್ಲಿ ಇದ್ದಂತ ವ್ಯಕ್ತಿನ ಅಂತ ನೀವು ಕೇಳಿದ್ರೆ ಡೆಫಿನೆಟ್ಲಿ ಎಸ್ ಅಂತ ಹೇಳ್ತೀನಿ. Because we have Sun, Magician, Chariot. So ಈ ಮೂರು ಕಾರ್ಡ್ಸ್ ಪ್ರಕಾರ, so this are the major cards. So ಹಾಗಾಗಿ ಈ ಒಂದು ವ್ಯಕ್ತಿ From your past life ಅಂತ ನಾನು ಹೇಳ್ಬೋದು. ಸೊ ಇವರ ಜೊತೆಗೆ ಪಾಸ್ಟ್ ಲೈಫ್ Connection ಇದೆ. And in the same time this person is your soul mate, twin flame, ಈ ಎನರ್ಜೀಸ್ ಕಾಣಿಸ್ತಾ ಇದೆ. ಸೊ ನೀವು ಯಾರ ಜೊತೆ ಕನೆಕ್ಟ್ ಆಗಿದ್ದೀರಾ ಆ ಒಂದು ವ್ಯಕ್ತಿ ನಿಮ್ಮ ಟ್ವಿನ್ ಫ್ಲೇಮ್ ಇರ್ಬೋದು. ಸೊ ಹಾಗಾಗಿ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದಿದ್ದಾರೆ ಅಂತ ಹೇಳ್ತೀನಿ. And in the same time this person is from your past. So past life ಅಲ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗಿದ್ದಾರೆ. ಸೊ ಹಾಗಾಗಿ ಈ ಒಂದು ಲೈಫಲ್ಲೂ ಕೂಡ ಈ ಒಂದು ವ್ಯಕ್ತಿಯ ಜೊತೆಗೆ ರಿಲೇಶನ್ಶಿಪ್ ಮತ್ತೆ ಸಂಬಂಧ ಕಂಟಿನ್ಯೂ ಆಗ್ತಾ ಇದೆ ಅಂತ ಹೇಳ್ಬೋದು. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದ್ಮೇಲೆ ಡೆಫಿನೆಟ್ಲಿ ನಿಮ್ಮ ಲೈಫು ಒಂದು ಪಾಸಿಟಿವಿಟಿಯಿಂದ ಚೆನ್ನಾಗಿ ಕೂಡಿರಬಹುದು. ಮೇ ಬಿ ಯಾಕೆಂತಂದ್ರೆ ನಂಗೆ ಮೆಜಿಷಿಯನ್ ಅಂಡ್ ಸನ್ ಕಾರ್ಡ್ ಬಂದಿರೋದ್ರಿಂದ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದಾಗಿಂದ ನೀವು ಒಂದು ಒಳ್ಳೆ ರೀತಿಯಿಂದ ಲೈಫ್ನ ಚೇಂಜ್ ಮಾಡ್ಕೊಂಡಿರ್ಬಹುದು. ಅಥವಾ ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ನೀವು ಅವ್ರ ಲೈಫಲ್ಲಿ ಸಿಕ್ಕದ್ಮೇಲೆ ಅಥವಾ ಆ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದ್ಮೇಲೆ ನಿಮ್ಮಿಬ್ಬರ ಲೈಫು ಕೂಡ ತುಂಬಾನೇ ಚೇಂಜಸ್ ಆಗಿದೆ, ಬದಲಾಗಿದೆ. ಅಂಡ್ ಯಾಕೆ ಬದಲಾಗಿದೆ ಅನ್ನೋದಾದ್ರೆ ಸನ್ ಇರೋದ್ರಿಂದ. ಸೊ ನೀವು ಮೊದಲೆಲ್ಲ ಈ ಒಂದು Connection ಅಲ್ಲಿ ಪ್ರೀತಿ, ಪ್ರೇಮ, ಲವ್, ಮ್ಯಾರೇಜ್ ಇದರ ವಿಚಾರದಲ್ಲೆಲ್ಲ ನೀವು ಜಾಸ್ತಿ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದ ಮೇಲೆ ನಿಮಗೆ ಅದು ಅರ್ಥ ಆಗಿದೆ, ನಿಜವಾದ ಲವ್ ಏನು, ಟ್ರೂ ಲವ್ ಏನು, ಅಂಡ್ ಲವ್ ಮ್ಯಾರೇಜ್ ಅನ್ನೋದ್ರಲ್ಲೆಲ್ಲ ನಿಮಗೆ ನಂಬಿಕೆ ಬಂದಿದ್ದೆ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದ್ಮೇಲೆ. ಸೊ ಹಾಗಾಗಿ ನಿಮ್ಮ ಲೈಫಲ್ಲೂ ಕೆಲವೊಂದು ಬದಲಾವಣೆಗಳಾಗಿದೆ, ಇವರ ಲೈಫಲ್ಲೂ ಕೂಡ ಬದಲಾವಣೆಗಳಾಗಿದೆ. ಸೊ ಇದನ್ನೆಲ್ಲ ನೋಡಿದಾಗ this person is definitely from your past ಅಂತ ಹೇಳ್ತೀನಿ. ಅಂಡ್ ಈ ಒಂದು ವ್ಯಕ್ತಿ ಡೆಫಿನೆಟ್ಲಿ ತುಂಬಾ ತುಂಬಾ ನಿಮ್ಮನ್ನ ಹಚ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಸೊ ನಿಮ್ಮ Connection ಅಲ್ಲಿ there is physically, mentally, emotional ಆಗಿ ನಿಮ್ಮಿಬ್ರು ಮಧ್ಯ ಒಂದು ಅನ್ಕಂಡೀಷನಲ್ ಲವ್ ಇದೆ ಅಂತ ಹೇಳ್ತೀನಿ. So there is not like just physical relationship ಮಾತ್ರ ಇದೆ ಅಂತ ಹೇಳಕ್ಕಾಗಲ್ಲ. ಈ ಒಂದು Connection ಅಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಎಮೋಷನಲ್ ಆಗು ಕೂಡ ಕನೆಕ್ಟ್ ಆಗಿದ್ದಾರೆ. So that is really very important in love ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿ emotionally, physically, mentally they are in attached to you. So ಹಾಗಾಗಿ ನಾನೇನ್ ಹೇಳ್ಬೋದು, ಈ ಒಂದು ವ್ಯಕ್ತಿಯ ನೀವಿಲ್ದೆ ಅವರು ಇರಕ್ಕಾಗಲ್ಲ ಅಂಡ್ ಅವ್ರಿಲ್ದೆ ನೀವು ಇರಕ್ಕಾಗಲ್ಲ. Because ನೀವಿಬ್ರು ಮಧ್ಯ ಅಷ್ಟು ಒಳ್ಳೆ ಬಾಂಡಿಂಗ್ ಇದೆ. And in the same time ಈ ಒಂದು ವ್ಯಕ್ತಿ ಯಾವುದೇ ಕಾರಣಕ್ಕೂ ಈ ಒಂದು Connection ಅಲ್ಲಿ ಸೊ ಎಷ್ಟೇ ನಿಮ್ಮಿಬ್ರು ಮಧ್ಯ ಆರ್ಗ್ಯುಮೆಂಟ್ಸ್ ಆದ್ರೂ, ಜಗಳ ಆದ್ರೂ ನೀವಿಬ್ರು ಮತ್ತೆ ಮತ್ತೆ ಒಂದಾಗ್ತಾ ಇರ್ತೀರಾ, ಭೇಟಿ ಮಾಡ್ತಾ ಇರ್ತೀರಾ ಅಂತ ಅಂದ್ರೆ ಈ ಒಂದು ವ್ಯಕ್ತಿ ಗಿವ್ ಅಪ್ ಮಾಡ್ತಾ ಇಲ್ಲ ಈ ಒಂದು Connection. ಅಂಡ್ ನಿಮ್ಮಿಬ್ರ ಮಧ್ಯೆ ಎಷ್ಟೇ ಡಿಫ್ರೆನ್ಸಸ್ ಇರ್ಲಿ, ಲೈಕ್ ಏಜ್ ಡಿಫ್ರೆನ್ಸ್ ಆಗಿರ್ಬೋದು, ಕಾಸ್ಟ್, ರಿಲಿಜನ್, ಏನೇ ಡಿಫ್ರೆನ್ಸಸ್ ಇದ್ರೂ ಕೂಡ ನಿಮ್ಮಿಬ್ರ ಮಧ್ಯ there is unconditional love ಅಂತ ಹೇಳ್ತೀನಿ. And without expectation you both are in love ಅಂತ ಹೇಳ್ಬೋದು. ಸೊ ಈ ಒಂದು Connection ಅಲ್ಲಿ ನೀವು ಏನು ಎಕ್ಸ್ಪೆಕ್ಟ್ ಮಾಡ್ತಿಲ್ಲ ಜಾಸ್ತಿ, ನನ್ನ ಪಾರ್ಟ್ನರ್ ನನ್ನ ಜೊತೆಗೆ ಟೈಮ್ ಚೆನ್ನಾಗಿ ಅಂದ್ರೆ ಲೈಕ್ ಟೈಮ್ ಕೊಡಬೇಕು, ಅವ್ರು ನಂಗೆ ಟೈಮ್ ಸರಿಯಾಗಿ ಕಾಲ್ ಮಾಡಬೇಕು, ಮೆಸೇಜ್ ಮಾಡಬೇಕು ಅಂತ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ. ಸೊ ಇನ್ ರಿಟರ್ನ್ ನೀವೇನು ಕೂಡ ಅವರಿಂದ ಎಕ್ಸ್ಪೆಕ್ಟ್ ಮಾಡ್ತಿಲ್ಲ, ಲೈಕ್ ಮನಿ ಕೊಡಬೇಕು ಆ ಥರ ಈ ಥರ ಏನೋ ಅವರಿಂದ ನೀವು ಎಕ್ಸ್ಪೆಕ್ಟ್ ಮಾಡ್ತಿಲ್ಲ. ಅಂತ ಇನ್ the same time ಈ ಒಂದು ವ್ಯಕ್ತಿನೂ ಕೂಡ without any expectation this person is loving you ಅಂತ ಹೇಳ್ಬೋದು. ಸೊ ಆ ಒಂದು Connection ನನಗೆ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಚಾರಿಯಟ್ ಇರೋದ್ರಿಂದ ಕೆಲವೊಂದ್ಸತಿ ಒಂದು ವ್ಯಕ್ತಿ ಸ್ವಲ್ಪ ಡಾಮಿನೇಟ್ ನೇಚರ್ ಆಗು ಕೂಡ ಇರ್ತಾರೆ ನಿಮ್ಮ ಜೊತೆಗೆ. ತುಂಬಾ ಸೀರಿಯಸ್ ವಿಚಾರದಲ್ಲಿ ಒಂದು ವ್ಯಕ್ತಿ ಕಾಮಿಡಿ ಮಾಡೋದು ಅದ್ರಲ್ಲಿ ಅವ್ರಿಗೆ ಇಷ್ಟ ಆಗಲ್ಲ. ಕೆಲವೊಂದ್ಸತಿ ನೀವು ತುಂಬಾನೇ ಫನ್ನಿಯಾಗಿ ಮಾತಾಡ್ತಾ ಇರ್ತೀರಾ. ಸೊ ಅವ್ರೇನಾದ್ರೂ ಸೀರಿಯಸ್ ಆಗಿ ಹೇಳ್ತಿದ್ದಾರೆ ಅಂದ್ರೆ ಅದನ್ನ ನೀವು ಸೀರಿಯಸ್ ಆಗಿ ತಗೊಳ್ತಿರಲ್ಲ. ಸೊ ಈ ಒಂದು ಸಮಯದಲ್ಲೆಲ್ಲ ಈ ಒಂದು ವ್ಯಕ್ತಿ ನಿಮ್ಮನ್ನ ತಿದ್ದುತ್ತಾ ಇರ್ತಾರೆ. ನಾನು ಸೀರಿಯಸ್ ಆಗಿ ಮಾತಾಡ್ತಾ ಇದ್ದೆ ಅಂದ್ರೆ you have to behave in serious situation, ಈ ತರದೆಲ್ಲ ಅವ್ರು ನಿಮ್ಮನ್ನ ಟ್ರೈ ಮಾಡ್ತಾರೆ ತಿದ್ದಕ್ಕೆ. ಅಂಡ್ ತುಂಬಾನೇ ಡಾಮಿನೇಟ್ ಇದ್ದಾರೆ ಈ ಒಂದು ವ್ಯಕ್ತಿ ಅಂತ ಹೇಳ್ಬೋದು. ಬಟ್ ಅವ್ರು ಎಷ್ಟೇ ಡಾಮಿನೇಟ್ ಆಗಿದ್ರು ಕೂಡ ಈ ಒಂದು ವ್ಯಕ್ತಿ definitely this person is loving you so much ಅಂತ ಹೇಳ್ಬೋದು. Because ಈ ಒಂದು ವ್ಯಕ್ತಿಗೆ ಈ ಹಿಂದೆ ಮಲ್ಟಿಪಲ್ ಬ್ರೇಕಪ್ಸ್ ಆಗಿರ್ಬೋದು, because three of swords ಇದೆ. ಸೊ ತ್ರೀ ಆಫ್ ಸಾರ್ಟ್ಸ್ ಇರೋದ್ರಿಂದ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ಮಲ್ಟಿಪಲ್ ಬ್ರೇಕಪ್ಸ್ ಆಗಿದೆ, ಮಲ್ಟಿಪಲ್ ಲೈಕ್ ಏನೋ ಲವ್ ಅಲ್ಲಿ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿದೆ, ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಅದೆಲ್ಲ ಅವ್ರ ಎಕ್ಸ್ಪೀರಿಯನ್ಸ್ ಮಾಡಿ ಇವಾಗ ನಿಮ್ಮ ಲೈಫಲ್ಲಿ ಅವ್ರು ಬಂದಾಗ ಡೆಫಿನೆಟ್ಲಿ ಅವ್ರ ಲೈಫಲ್ಲಿ ಗೊತ್ತಾಗ್ತಾ ಇದೆ, ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ. ಅವರಿದ್ದಂತ ಪಾಸ್ಟ್ ಲೈಕ್ ಏನೋ ಪಾಸ್ಟ್ ಲವ್ಗೂ ಈ ಒಂದು ರಿಲೇಶನ್ಶಿಪ್ ಏನ್ ಡಿಫ್ರೆನ್ಸ್ ಅಂತ. ಸೊ ಡೆಫಿನೆಟ್ಲಿ ನೀವು ಕೂಡ ಅವ್ರನ್ನ ಅಷ್ಟೇ ಅರ್ಥ ಮಾಡ್ಕೊಂಡಿದ್ದೀರಾ, ನೀವಿಬ್ರು ಮಧ್ಯ ಅಷ್ಟೇ ಒಂದು ಸ್ಟ್ರಾಂಗ್ ಬಾಂಡಿಂಗ್ ಇದೆ. ಆ ಒಂದು ಬಾಂಡಿಂಗ್ ಯಾರು ಕೂಡ ಬ್ರೇಕ್ ಮಾಡಕ್ಕಾಗಲ್ಲ. So that is what your love is ಅಂತ ಹೇಳ್ತೀನಿ. And Judgment and Page of Swords ಇದೆ. ಕೆಲವೊಂದ್ಸತಿ ಒಂದ್ ವ್ಯಕ್ತಿ ನಿಮ್ಮನ್ನ ಸ್ಪೈ ಕೂಡ ಮಾಡ್ತಾರೆ, ನೀವೆಲ್ಲ ಹೋಗ್ತೀರಾ, ಎಲ್ಲಿ ಬರ್ತೀರಾ, ಅಂಡ್ ಹಾಗೆ ನಿಮ್ಮನ್ನ ಸೀಕ್ರೆಟ್ ಆಗಿ ವಾಚ್ ಮಾಡೋದು, ಅಥವಾ ಸೀಕ್ರೆಟ್ ಆಗಿ ಆ ಒಂದು ವ್ಯಕ್ತಿ ನಿಮ್ಮನ್ನ ಸೋಷಿಯಲ್ ಮೀಡಿಯಾದಲ್ಲಿ ಸರ್ಚ್ ಮಾಡಿ ಫೇಕ್ ಅಕೌಂಟ್ಸ್ ಎಲ್ಲ ನಿಮ್ಮನ್ನ ಫಾಲೋ ಮಾಡೋದು. ಸೊ ಇದೆಲ್ಲಾನು ನಡೀತಿರುತ್ತೆ. This person will always be stalking, spying ಎಲ್ಲಾನು ನಡೀತಾ ಇರುತ್ತೆ. ಸೊ ಅವ್ರು ಏನಕ್ಕೆ ಸ್ಟಾಕ್ ಮಾಡ್ತಾರೆ, ಸ್ಪೈ ಮಾಡ್ತಾರೆ ಅಂತ ಅಂದ್ರೆ because ಈ ಒಂದು ವ್ಯಕ್ತಿ ಎಲ್ಲೋ ಒಂದ್ ಕಡೆ they believe ನನ್ನ ವ್ಯಕ್ತಿ ತುಂಬಾ ಇನ್ನೋಸೆಂಟ್ ಇದ್ದಾರೆ, ಈ ಒಂದು ವ್ಯಕ್ತಿ ಎಲ್ಲಾರನ್ನು ನಂಬ್ತಾರೆ, ಸೊ ನಂಬಿಟ್ಟು ಇವ್ರಿಗೆಲ್ಲಾರು ಚೀಟಿಂಗ್ ಮಾಡ್ತಾರೆ, ಮೋಸ ಮಾಡ್ತಾರೆ, ಇದನ್ನೆಲ್ಲ ಅವ್ರು ಯೋಚನೆ ಮಾಡುವಾಗ this person feel ಇಲ್ಲ, ನನ್ನ ಪಾರ್ಟ್ನರ್ನ ನಾನು ಕಾಪಾಡ್ಕೊಬೇಕು, ಅವ್ರು ತುಂಬಾ ಇನ್ನೋಸೆಂಟ್ ಇದ್ದಾರೆ, ಅವ್ರೆಲ್ಲಾರನ್ನು ಬೇಗ ನಂಬಿಡ್ತಾರೆ, ಸೊ ಅವ್ರಿಗೆ ಹೇಳ್ಬೇಕು ಯಾರು ರಿಯಲ್ ಆಗಿದ್ದಾರೆ, ಯಾರು ಫೇಕ್ ಆಗಿದ್ದಾರೆ ಅಂತ. ಸೊ ಇದೆಲ್ಲ ಅವ್ರು ತಿಳ್ಸಕ್ಕೆ ಪ್ರಯತ್ನ ಪಡ್ತಾರೆ. ಬಟ್ ಅದನ್ನೆಲ್ಲ ನೀವು ಕೇಳೋದು ಇಲ್ಲ. Sometimes this person will definitely stalk you. So ನೀವ್ ಎಲ್ಲೇ ಹೋದ್ರೂ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಯಾವಾಗ್ಲೂ ಇರಬೇಕು, ಟೈಮ್ ಸ್ಪೆಂಡ್ ಮಾಡಬೇಕು, ಒಟ್ಟಿಗೆ ಎಲ್ಲಾದ್ರೂ ಜೊತೆಗೆ ಹೋಗ್ಬೇಕು. ಸೊ ಇದೆಲ್ಲ ಅವರು ಫೀಲ್ ಮಾಡ್ತಾರೆ, ನನ್ನ ಪಾರ್ಟ್ನರ್ ಜೊತೆಗೆ ಒಟ್ಟಿಗೆ ಶಾಪಿಂಗ್ ಮಾಡಬೇಕು, ಒಟ್ಟಿಗೆ ಓಡಾಡ್ಬೇಕು, ಟ್ರಾವೆಲ್ ಮಾಡಬೇಕು, ಸುತ್ತಾಡ್ಬೇಕು ಅಂತ.
ಬಟ್ ಇವರು ಅವ್ರ ಕರಿಯರ್ ಅಲ್ಲಿ ಅಷ್ಟೇ ಬ್ಯುಸಿ ಇರ್ತಾರೆ. ಇನ್ the same time ನೀವು ಕೂಡ ಅವ್ರ ಕರಿಯರ್ ಅಲ್ಲಿ ಅಷ್ಟೇ ಬ್ಯುಸಿ ಇರ್ತೀರಿ. ಸೊ ನಿಮ್ಮ ಕರಿಯರ್ಗಳಲ್ಲಿ you are very busy ಅಂತ ಹೇಳ್ತೀನಿ. ಬಟ್ ನೀವು ಬ್ಯುಸಿ ಇದ್ರೂ ಕೂಡ you people wants to meet out at any cost. ಈ ಎನರ್ಜೀಸ್ ನಾನು ನೋಡ್ತಾ ಇದ್ದೀನಿ. ನೀವು ಎಷ್ಟೇ ಬ್ಯುಸಿ ಇದ್ರು ನೀವಿಬ್ರು ನಿಮ್ಮ ಒಂದು ರಿಲೇಶನ್ಶಿಪ್ಗೆ ಚೆನ್ನಾಗಿ ಟೈಮ್ ಕೊಡ್ತೀರಾ. ಸೊ ನೀವಿಬ್ರು ಸರಿಯಾಗಿ ಟೈಮ್ ಸ್ಪೆಂಡ್ ಮಾಡ್ತೀರಾ. ಸೊ ಹಾಗಾಗಿ ನಿಮ್ಮಿಬ್ರು ಮಧ್ಯ ತುಂಬಾನೇ ಒಳ್ಳೆ ಒಳ್ಳೆ ಬಾಂಡಿಂಗ್ಸ್ ಇರೋದಕ್ಕೆ ಕಾರಣ the main reason meetings. So ಯಾವಾಗ್ಲೂ ಎಷ್ಟೇ ಕೋಪದಲ್ಲಿ ಎಷ್ಟೇ ಜಗಳ ಆಡ್ತಾ ಇರ್ಲಿ ನೀವಿಬ್ರು ಮೀಟ್ ಮಾಡ್ತೀರಾ. ಸೊ ಮೀಟ್ ಮಾಡೋದನ್ನ ಯಾವತ್ತಿಗೂ ನೀವು ತಪ್ಸಲ್ಲ. ಸೊ ಅದನ್ನ ನೀವೊಂದು Connection ಅಲ್ಲಿ ಇರೋದ್ರಿಂದ ನಿಮ್ಮ Connection ತುಂಬಾನೇ ಸ್ಟೇಬಲ್ ಆಗಿದೆ. ಸೊ ಯಾವುದೇ ರೀತಿಯಿಂದನೂ ಇದುವರೆಗೂ ನನ್ನ ಬಿಟ್ಟೋಗ್ತೀನಿ ಅಥವಾ ಸಪ್ರೇಟ್ ಆಗುತ್ತೆ, ಬ್ರೇಕಪ್ ಆಗುತ್ತೆ, ಈ ತರದೆಲ್ಲ ನಿಮ್ಮ ಪಾರ್ಟ್ನರ್ ಹೇಳ್ತಾರೆ because they believe in you. So ಈ ಒಂದು Connection ಅಲ್ಲಿ ತುಂಬಾನೇ ನಂಬಿಕೆ ಇದೆ. ಸೊ ನಿಮ್ಮ ಪಾರ್ಟ್ನರು ನಿಮ್ಮನ್ನ ನಂಬ್ತಾರೆ and in the same time ನೀವು ಕೂಡ ನಿಮ್ಮ ಪಾರ್ಟ್ನರ್ ನಂಬ್ತೀರಾ. ಸೊ ಇಬ್ರು ಮಧ್ಯೆನೂ there is lot of belief. So believe ಮಾಡ್ತಿರೋದಕ್ಕೆ, ಒಬ್ರಿಗೊಬ್ರು ಟ್ರಸ್ಟ್ ಇರೋದಕ್ಕೆ ನಿಮ್ಮ Connection ಎಷ್ಟೊಂದು ಸಸ್ಟೇನ್ ಆಗಿದೆ ಅಂತ ಹೇಳ್ಬೋದು. And definitely this person is your twin flame. So twin flame ಆಗಿರೋದ್ರಿಂದ ಈ ಒಂದು ವ್ಯಕ್ತಿ ಯೋಚನೆ ಮಾಡೋದು, ನಿಮ್ಮ ಯೋಚನೆಗಳು ಒಂದೇ ರೀತಿ ಇರುತ್ತೆ. ಅಂಡ್ ಈ ಒಂದು ವ್ಯಕ್ತಿಯ ಜೊತೆಗೆ there is lot of age difference also. So ನಿಮ್ಮ ಪಾರ್ಟ್ನರ್ ನಿಮ್ಗಿಂತ ದೊಡ್ಡೋರು ಇರ್ಬೋದು, like 7 years, 8 years ಅಥವಾ 12 to 12 years ನಿಮ್ಮಿಬ್ರ ಮಧ್ಯ ಡಿಫ್ರೆನ್ಸಸ್ ಇರ್ಬೋದು, ಏಜ್ ಡಿಫ್ರೆನ್ಸ್. ಬಟ್ ಈ ಒಂದು ವ್ಯಕ್ತಿಗಿಂತ ನೀವು ತುಂಬಾ ಚಿಕ್ಕವರಿದ್ದೀರಾ. ಸೊ ಇದನ್ನೆಲ್ಲ ನೋಡಿದಾಗ ಕೆಲವೊಂದ್ಸತಿ they feel ಇಲ್ಲ ನನ್ನ ಪಾರ್ಟ್ನರ್ ಚಿಕ್ಕವರಿದ್ದಾರೆ, ಅವ್ರು they are very immature ಅನ್ನೋದು ಅವ್ರಿಗೆ ಅನ್ಸುತ್ತೆ. ಸೊ ನಿಮ್ಮ ಪಾರ್ಟ್ನರ್ ವೆರಿ ಮೆಚೂರ್ ಆಗಿ ಅವರು ಅವರ ಲೈಫಲ್ಲಿ ಅವ್ರು ಏನೇ ಡೆಸಿಷನ್ ತಗೊಂಡ್ರು ಕೂಡ ಈ ಒಂದು Connection ಅಲ್ಲಿ ಅದು ಸರಿಯಾಗಿ ಇರುತ್ತೆ ಅನ್ನೋದು ಅವರ ಒಂದು ಅಭಿಪ್ರಾಯ ಅಂತ ಹೇಳ್ಬೋದು. And this person loves you so much and ನಿಮ್ಮಿಬ್ಬರ ಮಧ್ಯ ತುಂಬಾನೇ ಒಳ್ಳೆ ಬಾಂಡಿಂಗ್ ಇದೆ. ಆ ಒಂದು ಬಾಂಡಿಂಗ್ ಮುಂದೆನೂ ಕೂಡ ಕಂಟಿನ್ಯೂ ಆಗುತ್ತೆ ಅಂತ ನಾನು ಹೇಳ್ತೀನಿ. So definitely yes, this person is from your past life. So ಹೋದ ಜನ್ಮದಿಂದನೂ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಇದ್ದಾರೆ. ಸೊ ಹಾಗಾಗಿ ಈ ಒಂದು ಲೈಫಲ್ಲೂ ಕೂಡ ಈ ಒಂದು ವ್ಯಕ್ತಿ ನಿಮ್ಮ ಪಾರ್ಟ್ನರ್ ಆಗಿ ಬಂದಿದ್ದಾರೆ ಅಂತ ಹೇಳ್ಬೋದು. So it is not like ಇಲ್ಲ ಅವ್ರು ಇವತ್ತು ಈ ಒಂದು ಲೈಫಲ್ಲಿ ನಿಮ್ಮನ್ನ ಅವ್ರು ಭೇಟಿ ಮಾಡಿಲ್ಲ, it's all from past. So past root ಇರೋದ್ರಿಂದ ಈ ಒಂದು ವ್ಯಕ್ತಿ came into your life and ಈ ಒಂದು Connection ಅಲ್ಲಿ ನೀವಿಬ್ರು ಕನೆಕ್ಟ್ ಆಗಿದ್ದೀರಾ ಅಂತ ಹೇಳ್ತಾ, ಸೊ ಯಾರೆಲ್ಲ ರೀಡಿಂಗ್ ತಗೊಬೇಕು, ಪರ್ಸನಲ್ ರೀಡಿಂಗ್ ಅಂತ ಇಂಟ್ರೆಸ್ಟ್ ಇದ್ರೆ ಡೆಫಿನೆಟ್ಲಿ ಕಾಂಟ್ಯಾಕ್ಟ್ ಮಾಡಿ. ಸೊ ಜಸ್ಟ್ ಫಾರ್ 300 ರುಪೀಸಿಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ಇಟ್ಟಿದ್ದೀವಿ. ಸೊ 25th April ಒಳಗಡೆ ಎಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ, ನಿಮ್ಮೆಲ್ಲರಿಗೂ 300 ರುಪೀಸ್ಗೆ ರೀಡಿಂಗ್ ಸಿಗ್ತಾ ಇದೆ. So if you are really really very interested, you can book your appointment ಅಂತ ಹೇಳ್ತಾ, God bless you guys.